ಹಾಯ್ ಫ್ರೆಂಡ್ಸ್, ಬನ್ನಿ ನಿನ್ನೆ ವಿಡಿಯೋನ ನಾನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವನು ಬಂದು ನಮ್ಮ ಅಕ್ಕನ ಮೊಮ್ಮಗ ನೋಡಿ ಮೊದಲ ಬಾರಿಗೆ ಹೊಸ್ತಲ ದಾಟಿ ಹೊರಗಡೆ ಬರ್ತಾ ಇದ್ದಾನೆ. ಹಾಗಾಗಿ ಎಲ್ಲರಿಗೂ ಖುಷಿ ಆಯಿತು. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಆಟಿಕೆ ಸಾಮಾನು, ನಂತರ ಬುಕ್ಸು, ದುಡ್ಡು, ನಂತರ ಸ್ವೀಟ್ಸು ಎಲ್ಲ ಇಟ್ಬಿಟ್ಟು ಅವನ್ನ ಹೊರಗಡೆ welcome ಮಾಡ್ತಾ ಇದ್ದಾರೆ. ಯಾಕಂದರೆ ಫಸ್ಟ್ ಟೈಮು ಹೊಸ್ತಲ ದಾಟಿ ಹೊರಗಡೆ ಬಂದಿರೋದಕ್ಕೆ ಎಲ್ಲರಿಗೂ ಖುಷಿ ಆಯ್ತು ನೋಡಿ. ಮೊದಲಿಗೆ ಬಂದು ಅವನು ಏನು ಮುಟ್ತಾನೆ ಅನ್ನೋದು ಒಂದು ಇರುತ್ತೆ ನೋಡಿ ಎಲ್ಲರ ಮನಸ್ಸಿನಲ್ಲಿ. ಹಾಗಾಗಿ ಅವರಮ್ಮ ಕೂಡ ಈ ರೀತಿಯಾಗಿ ಎಲ್ಲ, ಅಂದರೆ ಅಕ್ಕ, ನಮ್ಮ ಅಕ್ಕನ ಸೊಸೆ ಎಲ್ಲ ಬಂದು ಅರೇಂಜ್ಮೆಂಟ್ ಮಾಡಿ ಈ ರೀತಿ ವೀಡಿಯೋ ಫೋಟೋಸ್ ಎಲ್ಲ ನನಗೆ ಮಾಡಿ ಕಳಿಸಿದ್ರು ನೋಡಿ. ತುಂಬ ಖುಷಿ ಆಯಿತು. ನಾನು ಕೂಡ ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದಂತ ಮಾಡ್ತಾಯಿದ್ದೀನಿ. ಮುಂದೆ ಅವನು ದೊಡ್ಡವನಾದ ತಕ್ಷಣ ಈ ವಿಡಿಯೋಗಳ್ನೆಲ್ಲ ನೋಡ್ಬೋದಲ್ಲ, ಒಂದು ಮೆಮೊರಿ ಇರುತ್ತಲ್ಲ ಅವನಿಗೂ ಕೂಡ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ದಿನದಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಬಂದು ಅವನು ಬುಕ್ಸ್ ಮುಟ್ಟಿದ. ಇವನು ನಾಮಕರಣಕ್ಕೆ ನಾನು ಹೋಗಿದ್ದೆ, ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನೋಡಿ. ಅಕ್ಕನ ಮೊಮ್ಮಗನ ನಾಮಕರಣ ಅಂತ ಹೇಳ್ಬಿಟ್ಟು ನಾನು ಹೋಗಿದ್ದೆ ನೋಡಿ. ಇವನ ಹೆಸ್ರು ಬಂದು ಅಗಸ್ತ್ಯ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಅವನು ಒಂದು ಕಡೆ ಕೂಡ್ತಾ ಇಲ್ಲ, ಎಲ್ಲರೂ ನೋಡ್ತಾ ಇದ್ದಾರೆ ಅವನ್ನ. ವೀಡಿಯೋ ಫೋಟೋಸ್ ಎಲ್ಲ ಮಾಡ್ಕೊಳ್ಳೋಣ, ಈ ಕಡೆ ಕರೆಯೋಣ ಅಂಥೇಳಿ. ಬಟ್ ಆ ನಂತರ ಅವ್ರ ಚಿಕ್ಕಪ್ಪ ಅವ್ರ ಚಿಕ್ಕಮ್ಮ ಬಂದು ಕುಂಕುಮ ಅದೆಲ್ಲ ಹಚ್ಬಿಟ್ಟು ಸ್ವೀಟ್ ತಿನ್ನಿಸಿ, ಅಂದರೆ ಹೊಸ್ಲ ಫಸ್ಟ್ ಟೈಮ್ ಹೊರಗಡೆ ಬಂದಿರೋದಕ್ಕಾಗಿ ಕಾಯಿ ಕೂಡ ಹೊಡಿತಾರೆ ನೋಡಿ. ಹಾಗಾಗಿ ಈಗ ಕೂಡಿಸ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ದಾರೆ. ಅವನು ಕೂಡ್ತಾನೇ ಇಲ್ಲ, ಆದರೂ ಕೂಡ ಅವರಮ್ಮ ಅವ್ರ ಅಜ್ಜಿ ಎಲ್ಲರೂ ಸೇರಿಬಿಟ್ಟು, ಅವ್ರ ಚಿಕ್ಕಮ್ಮ ಅವರೆಲ್ಲ ಸೇರಿಬಿಟ್ಟು ಈ ರೀತಿಯಾಗಿ ಕುಂಕುಮ ಅದೆಲ್ಲ ಹಚ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ನೋಡಿ ಅವನು. ನನಗೂ ಕೂಡ ಖುಷಿ ಆಯಿತು ವೀಡಿಯೋ ಅದೆಲ್ಲ ಫೋಟೋಸ್ ಎಲ್ಲ ಕಳಿಸಿದ್ರಲ್ಲ ನೋಡಿಬಿಟ್ಟು. ಹಾಗೆ ನಿಮ್ಗೆ ಕೂಡ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ತೀನಿ ನೋಡಿ.
ಅಲ್ಲ, ಆಗಶ ಆಗಶ ಹಾಯ್ ಆಗಶ.
ನೋಡಮ್ಮ, ಅಕ್ಕನ ಇಬ್ರು. ಹಾ, ಅಲ್ಲ, ಅಲ್ಲಿ ಈ ಕಡೆ ಬರಲ್ಲ.
ಅಮ್ಮ ಬುಕ್ ತೆಗಿತಾ ಇದ್ದಾನ, ಇವ ಬರಿತಾನ, ಅವನು ಬರಿತಾನಪ್ಪ.
ಹೌದಾ?
ಅಯ್ಯೋ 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 ಅಯ್ಯೋ.
ಆ, ಆ, ತಿನ್ನು ತಿನ್ಬಿಡು ಬಂಗಾರ, ತಿನ್ಬಿಡು ಬಂಗಾರ, ತಿನ್ ಬಂಗಾರ.
ತಿನ್. ಅಕ್ಕ ತಿನ್ಸು, ಅಕ್ಕ ತಿನ್ಸು, ಅಕ್ಕ ತಿನ್ಸಾ. ಆ ಆ ಮೇಡಮ್, ನೀ ಬಾಯ್ ಆ ಮಾಡು.
ಅವನು ಒಂಚೂರು ಕಡಲೆ ಸಕ್ಕರೆ ಇಟ್ಟು ಇದು ಮಾಡ್ಬಿಡ.
ರಾಮ್ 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 ರಾಮ್.
ಅವು ನೋಡ್ತಾನ.
ಫೋಟೋಸ್ ತೆಗಿ, ಫೋಟೋಸ್ ತೆಗಿ, ಸಾಕು.
ಕೈ ಹೆಂಗ ಅಬ್ಸರ್ವ್ ಮಾಡ್ದೆ. ರಾಮ್ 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 ರಾಮ್.
ಫೋಟೋ ಫೋಟೋಸ್ ತೆಗಿ.
ಹ್ಞೂ ಬರ್ರಿ.
ಅಕ್ಕನ ಮನೆ ಪಕ್ಕದಲ್ಲೇ ಇವ್ರ ಮನೆ, ಹುಡುಗರ ಮನೆ ಇರೋದು ನೋಡಿ. ಹುಡುಗಿಯರು ಏನು ಟ್ವಿನ್ಸ್ ಕುತ್ಕೊಂಡಿದ್ದಾರಲ್ಲ, ಹಾಗೆ ಮಕ್ಕಳ ಫಂಕ್ಷನ್ ಅಂದ ತಕ್ಷಣ ಮಕ್ಕಳು ಕೂಡ ಕರೆದ್ರಂತ ಆಯಿತು ಅಂತ ಅಂದ್ಕೊಂಡು ಅವರು ಕೂಡ ಕರೆದ್ರು ನೋಡಿ. ಮಕ್ಕಳಿಗೆ ಕೂಡ ಕೊನೆಗೆ ಅವ್ರಿಗೂ ಕೂಡ ಸ್ವೀಟ್ ಅದೆಲ್ಲ ಕೊಟ್ರಂತೆ. ಈ ರೀತಿಯಾಗಿ ಅವನ ಮೊದಲನೇ ಟೈಮಿಗೆ ಹೊಸ್ತಿಲ ದಾಟಿ ಹೊರಗಡೆ ಬಂದಿರೋದೊಂದು ಒಂದು ಪುಟ್ಟದಾದ ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗ ನಮ್ಮ ಮನೆಯ ಡೈಲಿ ರೊಟೀನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ವೀಡಿಯೋನ ಕಳಿಸಿದ್ದಕ್ಕಾಗಿ ಅಕ್ಕಾಗ ಒಂದು thanks ಹೇಳ್ತೀನಿ ನೋಡಿ. ಹಾಗೆ ಇದು ಮಗಳು ಕಾಲೇಜು ಹೋಗೋಕ್ಕೆ ರೆಡಿ ಆಗ್ತಾಯಿದ್ಲು, ಹಾಗಾಗಿ ಅವಳಿಗೆ ಟಿಫನ್ನು ನಂತರ ಏನು ಕ್ಯಾರಿಯರ್ ಕೂಡ ರೆಡಿ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು ನೀವು. ಮಗಳಿಗಾಗಿ ಟಿಫನಿಗಾಗಿ ನಾನು ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ ನೋಡಿ. ಅಂದರೆ ಏನು ತವ್ ತವಿಸಿದ್ದು ಅವಲಕ್ಕಿ ಒಗ್ಗರಣೆ ಅಂತ ಏನು ಹೇಳ್ತೀವಲ್ಲ, ಆ ರೀತಿಯಾಗಿ ಮಾಡಿದ್ದೆ ನಾನು ಟಿಫನಿಗಾಗಿ. ಯಾಕಂದರೆ ಡೈಲಿ ಏನು ಮಾಡೋದಂತಲೇ ತಿಳಿಯಲ್ಲ ನೋಡಿ. ಯಾಕಂದರೆ ಬೆಳಗ್ಗೆ ಎಂಟು ಗಂಟೆಗೆ ಅವಳು ಕಾಲೇಜಿಗೆ ಹೋಗ್ಬಿಡ್ತಾಳೆ, ಹಾಗಾಗಿ ಅಷ್ಟು ಬೇಗನೂ ತಿನ್ನೋಕ್ಕಾಗೋದಿಲ್ಲ, ಲೇಟಾಗಿ ಹೇಳೋದು, ಸ್ವಲ್ಪನೇ ತಿಂದುಬಿಟ್ಟು ಹೋಗ್ತಾರೆ ಮಕ್ಕಳೆಲ್ಲ. ಹಾಗಾಗಿ ನನಗೂ ಕೂಡ ಸಮಾಧಾನ ಆಗೋದಿಲ್ಲ ಅಂತ ಅಂದ್ಕೊಂಡು ನಾವು ಮಾಡೋ ಕರ್ತವ್ಯ ಮಾಡಿದ್ರೆ ಅಂದ್ಕೊಂಡು ಸ್ವಲ್ಪ ಆದರೂ ತಿಂದು ಹೋಗಲಿ ಅಂಥೇಳಿ ಈಗ ನಾನು ಹೇಳಿದ್ನೆಲ್ಲ ಟಿಫನಿಗೆ ಅವಳು ಸ್ನಾನಕ್ಕೆ ಹೋಗಿ ಬರೋದ್ರಾಗೆ ನಾನು ಟಿಫಿನ್ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಬಿಸಿ ಅನ್ನ ಕೂಡ ರೆಡಿ ಮಾಡಿದ್ದೀನಿ ನೋಡಿ, ಉದುರು ಉದುರಾಗಿ. ಯಾಕೆ ಇವತ್ತೇನು ಮಾಡ್ತಾಯಿದ್ದೀನಿ ಅವಳಿಗೆ ಕ್ಯಾರಿಯರ್ ಅಂತಂದರೆ, ಅವಳಿಗೆ ಸ್ವಲ್ಪ ನೆಗಡಿ ಕೆಮ್ಮು ಅದೆಲ್ಲ ಇದೆ ನೋಡಿ. ಹಾಗಾಗಿ ನಾನು ಇವತ್ತು ಬೆಳ್ಳುಳ್ಳಿ ಚಿತ್ರಾನ್ನ ಅಂಥೇಳಿ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಡೈರೆಕ್ಟಾಗಿ ಬೆಳ್ಳುಳ್ಳಿ ತಿನ್ನು, ನೆಗಡಿ ಕೆಮ್ಮಾಗಿದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದರೆ ಮಕ್ಕಳು ತಿನ್ನೋದಿಲ್ಲ ನೋಡಿ. ಹಾಗಾಗಿ ನಾನು ಇದರಲ್ಲಿ ಮಿಕ್ಸಿಯಲ್ಲಿ ಬೆಳ್ಳುಳ್ಳಿ ಒಂದೆರಡು ಪೀಸ್ ಬೆಳ್ಳುಳ್ಳಿ ಹಾಕಿಬಿಟ್ಟು ಮಿಕ್ಸಿ ಮಾಡಿ ನಂತರ ಇದನ್ನೇ ಒಗ್ಗರಣೆ ಮಾಡಿಬಿಟ್ಟು ನಂತರ ಚಿತ್ರಾನ್ನ ಟೈಪ್ ಮಾಡಿ ಅವಳಿಗೆ ಬಾಕ್ಸಿಗೆ ಕಳಿಸ್ತಾ ಇದ್ದೀನಿ ನೋಡಿ. ಯಾಕಂದರೆ ಬೆಳ್ಳುಳ್ಳಿಯಲ್ಲಿ ಇರುವಂಥ ಅಂಶ ತುಂಬ ಒಳ್ಳೇದು ನೋಡಿ, ತಿನ್ನಬೇಕು ಅಂತ ಹೇಳ್ತಾರೆ ಡಾಕ್ಟ್ರು ಕೂಡ. ಈಗ ಈಗ ಏನು ಕೋವಿಡ್ ಬಂದಿತ್ತಲ್ಲ, ಆವಾಗಿಂದ ಸ್ವಲ್ಪ ಜಾಸ್ತಿ ಜನನೂ ತಿಂತಾರೆ ನೋಡಿ ಬೆಳ್ಳುಳ್ಳಿ, ಯಾರು ತಿನ್ನೋದಿಲ್ಲ ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಕೂಡ ಡೈಲಿ ಅಂತೇನು ಯೂಸ್ ಮಾಡೋದಿಲ್ಲ, ಯಾವಾಗಾದರೂ ಒಮ್ಮೆ ಈ ರೀತಿಯಾಗಿ ಯೂಸ್ ಮಾಡಬೇಕಾಗುತ್ತೆ ನೋಡಿ. ಹಾಗಾಗಿ ನಾನು ಕೂಡ ಈಗ ಒಗ್ಗರಣೆ ಕೂಡ ರೆಡಿ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮ್ ಕೂಡ ಆಗಿಬಿಡುತ್ತಲ್ಲ ಹಾಗಾಗಿ ಅಂಥೇಳಿ. ಈಗ ಮಗಳಿಗೆ ಏನು ಬೇಕು ಸ್ವಲ್ಪ ಅಷ್ಟೇ ನಾನು ಕ್ಯಾರಿಯರ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವತ್ತು ಅಮಾಸಿ ನೋಡಿ, ಹಾಗಾಗಿ ನಾನು ಪೂಜೆ ನಂತರ ಅಡುಗೆ ಎಲ್ಲ ಆಗಬೇಕು. ಹಾಗಾಗಿ ನಾನು ಮಗಳಿಗೆ ಏನು ಕ್ಯಾರಿಯರಿಗೆ ಬೇಕು ಟಿಫನ್ ಬೇಕು ಅಷ್ಟೇ ರೆಡಿ ಮಾಡಿ ಅವಳಿಗೆ ಕಳಿಸ್ಬಿಟ್ಟು ನಂತರ ಸ್ನಾನ ಆದ ತಕ್ಷಣ ಮತ್ತೆ ನಾನು ಅಡುಗೆ ಅದೆಲ್ಲ ಮಾಡಬೇಕಾಗತ್ತೆ, ಪೂಜೆ ಅಡುಗೆ ಎಲ್ಲ. ಮಗಳಿಗೆ ಕೇಳಿದೆ ನಾನು ಏನಾದರೂ ಬಾಕ್ಸಿಗೆ ಬೇರೆ ಮಾಡಲೇನಂತ. ಬೇಡಮ್ಮ ನನಗೆ ಇದೇ ಮಾಡು, ಯಾಕಂದರೆ ಕೆಮ್ಮು ನೆಗಡಿ ಎಲ್ಲ ಇದೆಯಲ್ಲ, ಸ್ವಲ್ಪ ಹುಳಿ ಅದೆಲ್ಲ ನಿಂಬೆಹಣ್ಣು ಹಾಕಿ ಎಲ್ಲ ಮಾಡಿದರೆ ಚೆನ್ನಾಗಿರುತ್ತಂತ ಅಂದ್ಕೊಂಡು ನಾನು ಕೂಡ ಬೆಳ್ಳುಳ್ಳಿ ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಏನು ಬೆಳ್ಳುಳ್ಳಿ ಡೈರೆಕ್ಟಾಗಿ ಏನು ಹಾಕ್ತಾಯಿಲ್ಲ ನಾನು, ಮಿಕ್ಸ್ ಮಿಕ್ಸಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಇದರಲ್ಲಿ. ನಿಮಗೆ ಗುರ್ತೇ ಆಗೋದಿಲ್ಲ ನೋಡಿ ಇದರಲ್ಲಿ ಸೇರಿಸಿದ್ದೀವಿ ಅಂತ ಹೇಳಿಬಿಟ್ಟು.
ನೋಡ್ತಾ ಇರ್ಬೋದು ಒಗ್ಗರಣೆ ಕೂಡ ನಾನು ಅವಳಿಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡಿದ್ದೀನಿ. ರೈಸ್ ಕೂಡ ಅಷ್ಟೇ ನೋಡಿ, ಸ್ವಲ್ಪನೇ ಮಾಡಿದ್ದೆ. ಅವಲಕ್ಕಿ ಏನು ಒಗ್ಗರಣೆ ಮಾಡಿದ್ನಲ್ಲ ಟಿಫನ್ನಿಗೆ ಎಲ್ಲರಿಗೂ ಆಗಲಿ ಅಂತಲೇ ಹೇಳಿ ನಾನು ಮಾಡಿದ್ದೆ ನೋಡಿ. ಯಾಕಂದರೆ ಸ್ವಲ್ಪ ನಾವು ತಿನ್ನಬೇಕಾದ್ರೆ ಬಿಸಿ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಅಂದ್ಕೊಂಡು ನಾನು ಮಾಡಿದೆ. ಯಾಕಂದರೆ ಮಗಳು ಹೋದ ತಕ್ಷಣವೇ ಸ್ವಲ್ಪ ಕಾಲೇಜಿಗೆ ಇನ್ನು ಕೆಲಸಗಳು ತುಂಬ ಇದ್ದಾವೆ, ಅಮಾಸೆ ದಿನ ನೋಡ್ತೀರಲ್ಲ ತುಂಬ ಕೆಲಸ ಇರುತ್ತೆ. ಹಾಗಾಗಿ ನಾನು ಈಗ ಮಗಳಿಗೆ ಕೂಡ ಎಲ್ಲ ಟಿಫನ್ ಅದು ಹಾಕಿಕೊಡೋಣ. ಮೊದಲಿಗೆ ನಾನು ಈ ರೀತಿಯಾಗಿ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ತಣ್ಣಗಾದ ತಕ್ಷಣ ರೈಸ್ ಕೂಡ ಮಿಕ್ಸ್ ಮಾಡ್ಬೋದು ನೋಡಿ. ಬಿಸಿ ಬಿಸಿ ಹಾಕಿ ನಾವು ಏನು ಕಳಿಸ್ಬಿಡ್ತೀವಿ ಮಕ್ಕಳಿಗೆ, ಎಲ್ಲ ಬಾಕ್ಸ್ಗೆ ಎಲ್ಲ ನೀರು ನೀರು ಬಿಟ್ಟಂಗೆ ಆಗಿಬಿಡುತ್ತಮ್ಮ, ನೀನೇನು ಬಿಸಿ ಬಾಕ್ಸಿಗೆ ಕಟ್ಟಿರ್ತೀಯ ಅಂತ ಹೇಳ್ತಾ ಇದ್ಲ. ಹಾಗಾಗಿ ನಾನು ಒಗ್ಗರಣೆ ಮಾಡಿ ಸ್ವಲ್ಪ ಆರ್ಲಿಕ್ಕಾಗಿ ಬಿಟ್ಟೆ ನೋಡಿ. ಈಗ ಟಿಫನ್ನಿಗೆ ಬಂದು ನಾನು ಬೇಸನ್ ಉಂಡೆ ಮಾಡಿದ್ನೆಲ್ಲ, ಅದಾದ ನಂತರ ಸ್ವಲ್ಪ ಅವಲಕ್ಕಿ ಒಗ್ಗರಣೆ, ನಂತರ ಆ್ಯಪಲ್ ಜ್ಯೂಸ್ ಕೂಡ ಮಾಡಿದ್ದೆ. ಮಗಳು ರೆಡಿ ಆಗ್ತಾಯಿದ್ಲು. ನಾನು ಮೊದಲು ತೊಗೊಂಡೋಗಿ ಕೊಟ್ಬಿಡ್ತೀನಿ ನೋಡಿ, ಯಾಕಂದರೆ ಮೊದಲು ಟಿಫನ್ ಮಾಡಿ ನಾ ನಂತರ ರೆಡಿ ಆಗಿ ನೀನು ಅಂಥೇಳಿ. ಯಾಕಂದರೆ ರೆಡಿ ಆಗೋದಕ್ಕೆ ಟೈಮ್ ಕೊಡ್ತಾರೆ ಮಕ್ಕಳು ಹೊರ್ತಾಗಿ ಟಿಫನ್ನಿಗೆ ಟೈಮ್ ಕೊಡೋದಿಲ್ಲ ನೋಡಿ. ಸ್ವಲ್ಪ ಟೈಮ್ ಆಯ್ತಂದರೆ ಒಂದೆರಡು ತಿ ತುತ್ತು ತಿಂದು ಹೋಗ್ಬಿಡ್ತಾರೆ. ಬಟ್ ನಾನು ನಮ್ಮ ಮನೆಯವ್ರು ಮಾತ್ರ ಬಿಡೋಂಗಿಲ್ಲ ನೋಡಿರಿ ಅವಳಿಗೆ. ನೀವು ಟಿಫನ್ ಮಾಡಿದರೆ ಮಾತ್ರ ಕಾಲೇಜಿಗೆ ಹೋಗ್ರಿ, ಊಟ ಮಾಡಿದರೆ ಕಾಲೇಜಿಗೆ ಹೋಗ್ರಿ ಅಥವಾ ಸ್ಕೂಲಿಗೆ ಹೋಗ್ರಿ, ಇಲ್ಲಾಂದರೆ ಬಿಟ್ಬಿಡ್ರಿ ಇವತ್ತು ಅಂತ ಹೇಳ್ತೀವಿ ನಾವು. ಯಾಕಂದರೆ ಮಕ್ಕಳು ತಿಂದಿಲ್ಲ ಉಂಡಿಲ್ಲ ಅಂದರೆ ಅಲ್ಲಿ ಹೋಗಿ ಕೂತ್ಕೊಂಡು ಪೇಷನ್ಸಿಂದ ಪಾಠ ಕೇಳೋದಾಯಿತು, ಬರೆಯೋದಾಯಿತು, ಏನೂ ಆಗೋದಿಲ್ಲ ನೋಡಿ. ಹಾಗಾಗಿ ನಾನು ಟಿಫನ್ ಮಾಡಿದರೆ ಮಾತ್ರ ನೀನು ಹೋಗಂತೇಳಿ ಬೈತಾ ಇರ್ತೀನಿ ಮನೆಯಲ್ಲಿ. ಡೇಲಿ ಇದನ್ನೇ ಇರುತ್ತೆ ನಮ್ಮ ಮನೇಲಿ, ತಿನ್ನಲ್ಲ ಅಂತ ಅವಳು ತಿಂದು ಹೋಗಬೇಕಂತ ನಾವು. ಹಾಗಾಗಿ ಈಗ ಒಂದು ಸ್ವಲ್ಪ ರೂಢಿ ಮಾಡ್ಕೊಂಡಿದ್ದಾಳೆ, ಯಾಕಂದರೆ ಡೈಲಿ ಬೈಸ್ಕೊಳ್ಳೋದು ಬೇಡ ಅಮ್ಮನ ಕಡೆಯಿಂದ ಅಂತ ಹೇಳ್ಬಿಟ್ಟು. ನೋಡಿ ಈಗ ಟಿಫನಿಗೆ ಕೂಡ ಕೂತ್ಲು. ಯಾಕಂದರೆ ಹೇಳ್ತೀನಲ್ಲ, ರೆಡಿ ಆಗಂದರೆ ಒಂದು ಹತ್ತು ಹದಿನೈದು ನಿಮಿಷ ರೆಡಿ ಆಗ್ತಾಳೆ, ಟಿಫನ್ ಮಾಡಂದರೆ ಒಂದು ಐದು ನಿಮಿಷದಲ್ಲೇ ಟೈಮ್ ಆಗಿಬಿಡುತ್ತೆ ಅಂತೇಳಿ ಹೋಗ್ತಾಳೆ. ಅಮ್ಮ ಇಷ್ಟೆಲ್ಲ ಹೆವಿ ಆಗುತ್ತಾ, ಬೇಡ ನನಗೆ, ನೆಗಡಿ ಕೆಮ್ಮು ಬೇರೆ ಇದೆಲ್ಲ ಬೇಡ ಬೇಡ ಅಂತ ನೀವು ನೋಡ್ತಾ ಇರ್ಬೋದು. ನಮ್ಮ ಮುಖ ತೋರಿಸ್ತಾ ಇಲ್ಲ, ಯಾಕಂದರೆ ಅವಳಿಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಯಾಕಂದರೆ ತಿನ್ಬೇಕಂತ ಅನ್ಸಿದ್ರು ಕೂಡ ತಿನ್ನೋಕೆ ಆಗ್ತಾಯಿರಲಿಲ್ಲ, ಅಷ್ಟು ನೆಗಡಿ ಕೆಮ್ಮು ಎಲ್ಲ ಇತ್ತು ನೋಡಿ. ಈಗ ಸ್ವಲ್ಪ ಪರವಾಗಿಲ್ಲ, ನಾವು ಮೊನ್ನೆ ಏನು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬಂದ್ವಲ್ಲ, ಸ್ವಲ್ಪ ಬೆಟರ್. ಬಟ್ ಆದರೂ ಒಂದು ಎರಡು ದಿವಸ ಇರುತ್ತಲ್ಲ ನೆಗಡಿ ಕೆಮ್ಮಾದರೆ. ಹಾಗಾಗಿ ನಾನು ಇಷ್ಟು ತಿನ್ನಲ್ಲಮ್ಮ ಅಂಥೇಳಿ ಇದು ಮಾಡ್ತಾಯಿದ್ಲು. ನಾನು ಸ್ವಲ್ಪ ಆದರೂ ಉಂಡೆ ತಿನ್ನು, ಬೇಸನ್ ಉಂಡೆ ಅಂಥೇಳಿ ಹೇಳ್ದೆ. ಇಲ್ಲಮ್ಮ ಕೆಮ್ಮಿದೆಲ್ಲ ಬೇಡ ಅಂದ್ಲು. ನನಗೆ ಸಮಾಧಾನ ಆಗಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನಾನು ಅವಳಿಗೆ ಕೊಟ್ಟೆ ನೋಡಿ. ಆ್ಯಪಲ್ ಜ್ಯೂಸ್ ಕೊಡಬೇಕೋ ಕೊಡಬಾರ್ದೋ ಗೊತ್ತಿಲ್ಲ, ಬಟ್ ನೋಡಿ ಇಷ್ಟೇ ಇಷ್ಟು ಉಂಡೆ ಇಸ್ಕೊಂಡು ತಿಂದ್ಲು. ನೋಡಿ ಫೋಟೋ ಕೂಡ ತೆಗಿಬೇಡ, ಯಾಕಂದರೆ ವೀಡಿಯೋ ಕೂಡ ಮಾಡ್ಕೋಬೇಡಮ್ಮ, ನನ್ನ ಮುಖ ಎಷ್ಟು ನೆಗಡಿಯಾಗಿ ಹಿಂಗಾಗ್ಬಿಟ್ಟಿದೆ ನೋಡು ಅಂತ ಹೇಳ್ತಾ ಇದ್ಲು. ಮಗಳಿಗೆಲ್ಲ ಕೊ ಟಿಫನ್ ಅದೆಲ್ಲ ಹಾಕ್ಕೊಟ್ಟ ನಂತರ ಈಗ ನಾನು ರೈಸ್ ಕೂಡ ಮಿಕ್ಸ್ ಮಾಡಿ ಈಗ ಬಾಕ್ಸಿಗೆ ಹಾಕ್ತಾಯಿದ್ದೀನಿ ನಾನು. ಯಾಕಂದರೆ ಟೈಮು ಬೇಗನೆ ಎದ್ದಿರ್ತೀವಿ, ಬಟ್ ಟೈಮ್ ಹೋಗೋದೇ ಗೊತ್ತಾಗಲ್ಲ ನಾವು ಅಡುಗೆ ಮಾಡೋದ್ರಲ್ಲಿ. ನಾನು ಈಗಂತೂ ಮಗಳು ಕಾಲೇಜಿಗೆ ಹೋಗ್ತಾ ಇರೋದ್ರಿಂದ ಬೆಳಿಗ್ಗೆ ಬಿಸಿನೀರು ನಂತರ ಟೀ ಮಗಳು ಕಾಲೇಜಿಗೆ ಹೋದ ನಂತರನೇ ಕುಡಿತೀನಿ ನೋಡಿ. ಯಾಕಂದರೆ ನನಗೆ ಟೈಮೇ ಆಗೋದಿಲ್ಲ ಏನು ಟೀ ಬಿಸಿನೀರು ಕುಡಿಬೇಕಂದ್ರೆ. ಹಾಗಾಗಿ ನಾನು ಮೊದಲು ಅವಳಿಗೆಲ್ಲ ರೆಡಿ ಮಾಡಿ ಕಳಿಸಿದ ನಂತರ ನಾನು ಆರಾಮಾಗಿ ಕುತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಮೊಬೈಲ್ ನೋಡ್ಕೋತಾ ಟೀ ನಂತರ ಬಿಸಿನೀರೆಲ್ಲ ಮುಗಿಸಿರ್ತೀನಿ ನೋಡಿ. ನೋಡ್ತಾ ಇರ್ಬೋದು ಮಗಳದ್ದು ಬಾಕ್ಸ್ ಕೂಡ ರೆಡಿ ಆಯಿತು. ಈಗೇನು ಬಾಕ್ಸ್ ನಾನು ಕಳಿಸಿದ್ದೀನಲ್ಲ, ಯಥಾ ಪ್ರಕಾರ ಎರಡು ತುತ್ತು ತಿಂದಿದ್ದಲೇ ಇಲ್ಲ ಕಾಲೇಜ್ನಲ್ಲಿ, ಹಾಗೆ ತೊಗೊಂಡು ಬಂದು ಚೆಲ್ಲಿದ್ಲು ನೋಡಿ ಅವಳು. ಗುಳಿಗೆ ತಗೋ ನೆನ್ಪು ಮಾಡಿ. ಅವಳಿಗೂ ಕೂಡ ಆರಾಮಿರಲಿಲ್ಲಲ್ಲ, ಹಾಗಾಗಿ ಯಾವುದೇ ಊಟ ಕೂಡ ಮಾಡಿರಲಿಲ್ಲ ಅವಳು. ಯಾಕಂದರೆ ಪಾತ್ರೆ ತೊಳೆಯೋದಕ್ಕೆ ಹಾಕಿದ್ನಲ್ಲ, ಅವರು ಬಂದು ಹೇಳಿದ್ರು ನನಗೆ, ಅಕ್ಕ ಕ್ಯಾರಿಯರ್ನಲ್ಲಿ ಎಲ್ಲ ಹಾಗೇ ಇದೆಯಲ್ಲ, ಏನು ಊಟನೇ ಮಾಡಿಲ್ಲ ನಿಮ್ಮ ಮಗಳು ಅಂತ ಹೇಳಿಲ್ಲ. ಹಾಗಾಗಿ ನನಗೂ ಗುರ್ತಾಯ್ತು ನೋಡಿ. ಕೇಳಿದ್ದಕ್ಕಾಗಿ ಇಲ್ಲಮ್ಮ ನನಗೆ ಇದನ್ನು ಊಟ ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ನಾನು ಸರಿ ಊಟನೇ ಮಾಡಲಿಲ್ಲ ಅಂತ ಹೇಳಿದ್ಲು. ತುಂಬ ಬೇಜಾರಾಯ್ತು ನೋಡಿ. ಯಾಕಂದರೆ ಮಕ್ಕಳು ತಿಂತಾರ ಇದು ಮಾಡ್ತಾರ ಅಂತ ಹೇಳಿ ನಾವು ಬೇಗನೆ ಎದ್ಬಿಟ್ಟು ನಾವು ಟಿಫನ್ನು ಅಡುಗೆ ಅಂತ ಮಾಡ್ತಾ ಇರ್ತೀವಿ. ಈ ರೀತಿ ಮಾಡಿದರೆ ಸ್ವಲ್ಪ ಬೇಜಾರಾಗುತ್ತಾ. ಮಗಳು ಕಾಲೇಜಿಗೆ ಕಳಿಸಿ ಬಾಯ್ ಹೇಳಿಬಿಟ್ಟು ಒಳಗಡೆ ಬಂದೆ ನೋಡಿ ನಾನು. ಬಂದು ಸ್ನಾನ ಆಯಿತು. ಸ್ನಾನ ಆದ ತಕ್ಷಣ ನಮ್ಮ ಮನೆಯವರು ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಬಸವಣ್ಣನ ಕೂಡ ತೊಗೊಂಡು ಬಂದಿದ್ದರು ನೋಡಿ ನಮ್ಮ ಮನೆಯವರು. ಹಿಂದಿನ ದಿನವೇ ವೀಡಿಯೋ ಮಾಡ್ಕೊಳ್ಳೋದಾಗಿರಲಿಲ್ಲ. ಈಗ ನಾನು ಪೂಜೆ ಮಾಡ್ತಾಯಿದ್ದೆ, ಹಾಗಾಗಿ ವೀಡಿಯೋ ಕೂಡ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿರತ್ತಂತ ಮಾಡ್ತಾಯಿದ್ದೀನಿ. ನಾವು ಯಾವಾಗ್ಲೂ ಮಣ್ಣಿಂದೇ ತರ್ ತರ್ತೀವಿ ನೋಡಿ, ಅಂದರೆ ಬಸವಣ್ಣನ. ಆದರೆ ಈ ಸರಿ ನಮ್ಮ ಮನೆಯವ್ರಿಗೆ ಯಾಕೋ ಈ ರೀತಿಯಾಗಿ ಕಲರ್ ಪೇಂಟ್ ಹಚ್ಚಿದ್ದನ್ನು ತರಬೇಕು, ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾವಲ್ಲ ಅಂತೇಳಿ ತೊಗೊಂಡು ಬಂದರು ಅವರು. ರಿಟರ್ನ್ ಮಾಡ್ತೀನಿ ಅಂತ ಹೇಳಿದರು. ಬೇಡ ಬಿಡ್ರಿ, ಯಾಕೆ ಮನೆಗೆ ಬಂದಿದ್ದಾವ ದೇವರು ಬಸವಣ್ಣ, ಮತ್ತೆ ಯಾಕೆ ರಿಟರ್ನ್ ತೊಗೊಂಡೋಗಿ ಚೇಂಜ್ ಮಾಡ್ತೀರಾ, ಬೇಡ, ಇದೊಂದು ಸರಿ ತಂದಿರಿ, ನೆಕ್ಸ್ಟ್ ಟೈಮ್ ನೀವು ಮಣ್ಣಿಂದೇ ತೊಗೊಂಡು ಬನ್ನಿ ಅಂತ ಕೂಡ ಹೇಳಿದೆ ನೋಡಿ ನಾನು. ಈಗ ಪೂಜೆ ಅದೆಲ್ಲ ಆಯ್ತು ನೋಡಿ. ಸ್ವಲ್ಪ ವಿಡಿಯೋ ಅದೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಒಳಗಡೆ ಪೂಜೆ ಮಾಡ್ತಿರ್ಬೇಕಾದ್ರೆ ನನ್ನ ದೊಡ್ಡ ಮಗಳಿಗೆ ಹೇಳಿದ್ದೆ, ಸ್ವಲ್ಪ ರಂಗೋಲಿ ಅದೆಲ್ಲ ಹಾಕು ಅಂತೇಳಿ. ಅವಳಿಗೆ ರಂಗೋಲಿ ಈ ಥರ ಅಂತೇನು ಬರೋದಿಲ್ಲ ನೋಡಿ, ಆದರೂ ಕೂಡ ಅವಳಿಗೆ ಬಂದಷ್ಟು ಏನು ಡಿಸೈನ್ ನಾವು ಹಾಕಿದ್ವಲ್ಲ ಅದ್ರ ಮೇಲೇ ಸ್ವಲ್ಪ ಡಿಸೈನ್ ಡಿಸೈನ್ ಮಾಡಿ ರಂಗೋಲಿ ಹಾಕಿದ್ದಾಳೆ. ನಾನು ಹೊಸ್ಚಿಲಕ್ಕೇನು ಪೇಂಟ್ ಹಚ್ಚಿಲ್ಲ ನೋಡಿ, ರಂಗೋಲಿಯಿಂದ ಏನು ಸ್ಟಿಕ್ಕರ್ ಬರುತ್ತಲ್ಲ ಅದನ್ನೇ ಹಚ್ಚಿಬಿಟ್ಟು ಒಂದು ಪುಟ್ಟದಾದ ರಂಗೋಲಿ ಹಾಕಿ ಹೊಸ್ಲ ಅದೆಲ್ಲ ಪೂಜೆ ಮಾಡಿಬಿಟ್ಟು ಹೂವೆಲ್ಲ ಹೇರಿಸಿ ನಂತರ ಈಗ ಪೂಜೆ ಯಾವ ರೀತಿ ಆಗಿದೆ ಅಮಾವಾಸ್ಯೆ ದಿನ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಗಳು ಏನು ರಂಗೋಲಿ ಹಾಕಿದ್ಲಲ್ಲ ಅದನ್ನು ಫಸ್ಟ್ ವಿಡಿಯೋ ಮಾಡಿಕೊಂಡು ಈಗ ಒಳಗಡೆ ಬಂದೆ ನೋಡಿ. ಸಿಂಪಲ್ಲಾಗಿ ಪೂಜೆ ಮಾಡಿದೆ ನೋಡಿ ನಾನು. ನೋಡ್ತಾ ಇರ್ಬೋದು ನೀವು ನಮ್ಮ ಮನೆ ಈಗೆಲ್ಲ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲ ಹೇಳ್ತಾ ಇದ್ದೀನಿ. ನಮ್ಮನೆ ದೇವ್ರು ಬಂದು ವೀರಭದ್ರೇಶ್ವರ ಎಲ್ಲಮ್ಮ ಅಂತ ಹೇಳಿಬಿಟ್ಟು ನಂತರ ಪುಟ್ಟ ಪುಟ್ಟ ದೇವ್ರುಗಳು ಎಲ್ಲ ಕೂ ದೇವ್ರುಗಳು ಕೂಡ ಇಟ್ಟು ನಾನು ಪೂಜೆ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ಕಡೆ ಬಸವಣ್ಣನ ಪೂಜೆ ಕೂಡ ಆಯ್ತು ನೋಡಿ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಬಟ್ ಪೂಜೆ ಆದ ನಂತರ ನೆಕ್ಸ್ಟ್ ಡೇ ಅದನ್ನು ನಾವು ಮಣ್ಣಿನ ಮಾಳಿಗೆ ಏನು ಇರುತ್ತಲ್ಲ ಅಥವಾ ಇಲ್ಲ ಮಾಮೂಲು ಮಾಳಿಗೆ ಮೇಲೆ ಇಟ್ಟರು ಕೂಡ ಈ ಮಳೆ ಬರುತ್ತಲ್ಲ, ಮಳೆ ನೀರು ಅದ್ರ ಮೇಲೆ ಬಿದ್ದು ಕರಗಿ ಹೋಗಲಿ ಅನ್ನೋದಕ್ಕೆ ಮಣ್ಣಿಂದು ಬಸವಣ್ಣ ತಂದು ಪೂಜೆ ಮಾಡ್ತಾರೆ ನೋಡಿ. ಬಟ್ ನಮ್ಮ ಮನೆಯವ್ರಿಗೆ ಯಾಕೆ ಈ ವರ್ಷ ಈ ರೀತಿಯಾಗಿ ಬಸವಣ್ಣನ ತೊಗೊಂಡು ಬರ್ಬೇಕಂತ ಅನ್ಸಿತ್ತಂತ ಪೇಂಟ್ ಮಾಡಿದ್ದು, ಹಾಗಾಗಿ ತೊಗೊಂಡು ಬಂದರು, ರಿಟರ್ನ್ ಕಳ್ಸೋದು ಬೇಡ ಅಂತ ಆ ಬಸವಣ್ಣನ ಇಟ್ಟೆ ನಾನು ಪೂಜೆ ಅದೆಲ್ಲ ಮಾಡಿ ದೇವರಿಗೆ ಒಂದು ಕಾಯಿ ಕೂಡ ಒಡೆದು ನಂತರ ಲೋಬಾನೆಲ್ಲ ಮನೆಯಲ್ಲಿ ಹಾಕಿ ಅಮಾಸಿ ಹುಣ್ಣಿಮೆಗೆ ಪ್ರತಿ ಅಮಾಸಿ ಹುಣ್ಣಿಮೆಗೆ ನಾನು ಲೋಬಾನ್ ಕೂಡ ಹಾಕ್ತೀನಿ ನೋಡಿ ಮನೆಯಲ್ಲಿ. ಇಲ್ಲ ಮನಸ್ಸು ಸ್ವಲ್ಪ ಕಿರಿಕಿರಿ ಅನಿಸಿತು, ಸ್ವಲ್ಪ ಸಮಾಧಾನ ಇಲ್ಲ ಅಂದರೂ ಕೂಡ ನಾನು ಮನೆಯಲ್ಲೆಲ್ಲ ಲೋಬಾನ್ ಅದೆಲ್ಲ ಹಾಕಿರ್ತೀನಿ, ನೋಡ್ತಾ ಇರ್ಬೋದು. ಹಾಗಾಗಿ ಪೂಜೆ ಕೂಡ ಶೇರ್ ಮಾಡೋಣ ನಿಮ್ಮ ಜೊತೆ, ಅಮಾಸಿ ಪೂಜೆ, ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ ಅಂಥೇಳಿ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಪೂಜೆ ಆಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿಂಪಲ್ಲಾಗಿ ನನಗೆ ಎಷ್ಟು ತಿಳಿಯುತ್ತಾ ಅಷ್ಟು ನಾನು ಪೂಜೆ ಅದೆಲ್ಲ ಮಾಡಿದ್ದೀನಿ ನೋಡಿ. ಅಮಾಸಿ ಹುಣ್ಣಿಮೆ, ಸೋಮವಾರ, ಶುಕ್ರವಾರ ಈ ರೀತಿ ನಾನು ದೇವ್ರನ್ನೆಲ್ಲ ಪೀತಾಂಬರ ಅದೆಲ್ಲ ಹಾಕಿಬಿಟ್ಟು ಚೆನ್ನಾಗೆಲ್ಲ ತೊಳೆದು ಇಟ್ಟಿರ್ತೀನಿ ನೋಡಿ. ಯಾಕಂದರೆ ಹಿತ್ತಾಳಿದೆಲ್ಲ ಇರುತ್ತಾ, ಕಂಚಿದಿರುತ್ತಾ, ಈ ರೀತಿಯಾಗಿ ಹಾಗೆ ಇಟ್ಟರೆ ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ವಾರಕ್ಕೆ ಒಂದು ಎರಡು ಸರಿ ಆದ್ರೂ ದೇವ್ರನ್ನೆಲ್ಲ ಚೆನ್ನಾಗಿ ಇದು ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಇದು ಎಲ್ಲ ನೋಡಿರ್ಬೋದು ನೀವು, ಹಳೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ ನಾನು ತೋರಣ ಕೂಡ. ಮಾಮೂಲಾಗಿ ಇದು ಹಾಗೆ ಹೂವಿಂದು ಒಂಥರ ಇದು ಬಂದಿತ್ತು ನೋಡಿ, ಇದು ಏನು ಬಾಗಿಲಿಗೆಲ್ಲ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೋರಣ ರೀತಿಯಾಗಿ ದೇವ್ರ ಮನೆಗೆ ಹಾಕೋಣ ಅಂಥೇಳಿ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನನಗೂ ಕೂಡ ಇಷ್ಟ ಆಯ್ತು ನೋಡಿ. ಎಷ್ಟು ಅಂದರೆ ಗುಚ್ಚಾಗಿ ಗುತ್ತಾಗಿ ಅಂತ ಏನು ಹೇಳ್ತಾರಲ್ಲ ಹೂ ಕಟ್ತಿರ್ಬೇಕಾದ್ರೆ, ಬಿಡಿ ಬಿಡಿಯಾಗಿ ಏನಿಲ್ಲ ನೋಡಿ, ಆ ರೀತಿಯಾಗಿ ಚೆನ್ನಾಗಿತ್ತದು. ಹಾಗಾಗಿ ನಾನು ತೊಗೊಂಡು ಬಂದು ಅದನ್ನು ಈ ರೀತಿಯಾಗಿ ತೋರಣಾಗಿ ಮಾಡಿ ಹಾಕಿದ್ದೀನಿ. ನಿಜವಾಗ್ಲೂ ಬಸವಣ್ಣನ ಎಷ್ಟು ಸರಿ ನೋಡಿದರೂ ನೋಡ್ಬೇಕಂತಲೇ ಅನಿಸುತ್ತೆ ನೋಡಿ. ಹಾಗೆ ನಂದು ಅಡುಗೆ ಕೂಡ ಪೂಜೆ ಅದೆಲ್ಲ ಆದ ನಂತರ ಅಡುಗೆ ಕೂಡ ಮಾಡಿದೆ ನೋಡಿ. ಈಗ ನೈವೇದ್ಯ ಮಾಡೋಣ ಅಂಥೇಳಿ ನಾನು ಒಂದು ಸ್ವಲ್ಪ ದೇವ್ರ ಮುಂದೆನೇ ಕೆಳಗಡೆ ಒಂದು ಸ್ವಲ್ಪ ಒರೆಸ್ಬಿಟ್ಟು, ಅಂದರೆ ಒದ್ದೆ ಕೈಲಿ ಒರೆಸ್ಬಿಟ್ಟು ರಂಗೋಲಿ ಅರಿಶಿನ ಕುಂಕುಮ ಹಾಕಿ ಈಗ ನೈವೇದ್ಯ ಕೂಡ ರೆಡಿ ಮಾಡಿದೆ ನಾನು. ಯಾಕಂದರೆ ನಾನು ಯಾವಾಗಲೂ ಸ್ವಲ್ಪ ದೊಡ್ಡ ಅಮಾವಾಸ್ಯೆ ಈ ರೀತಿಯಾಗಿತ್ತಂದರೆ ಸ್ವಲ್ಪ ಬೇಳೆ ಅಂದರೆ ಕಡುಬು ಹೋಳಿಗೆ ಇಂಥವೆಲ್ಲ ಮಾಡ್ತೀನಿ ನೋಡಿ ನಾನು.
ಪ್ರತಿಯೊಂದು ಹಬ್ಬ ಕೂಡ ನಾವು ಕೆಳಗಡೆನೇ ಮಾಡ್ತೀವಿ, ಬಟ್ ಒಂದೊಂದು ಹಬ್ಬ ನಾನು ಮೇಲೇ ಮಾಡ್ತೀನಲ್ಲ, ಅವಾಗ ನಾನೇ ಈ ರೀತಿಯಾಗಿ ಮಾಡ್ತೀನಿ ನೋಡಿ. ಏನಿಲ್ಲ, ಸಿಂಪಲ್ಲಾಗಿ ಕಡುಬು, ಅನ್ನ, ಸಾಂಬಾರು, ನಂತರ ಬೀನ್ಸ್ ಪಲ್ಯ, ಕೋಸಂಬರಿ ಮಾಡಿದೆ ನೋಡಿ. ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಎರಡೂವರೆ ಈ ರೀತಿಯಾಗಿ ಆಗಿತ್ತು ಅಡುಗೆ ಎಲ್ಲ ಮುಗಿಯೋದ್ರೊಳಗೆ. ಮತ್ತು ನಾನು ಒಂದು ಸರಿ ಮುಖ ಅದೆಲ್ಲ ತೊಳ್ಕೊ ತೊಳೆದ್ಬಿಟ್ಟು ಮತ್ತು ದೇವರಿಗೆಲ್ಲ ನೈವೇದ್ಯ ಅದೆಲ್ಲ ಮಾಡಿದೆ ನೋಡಿ. ಈಗ ಎಲ್ಲರದು ಊಟ ಆಯಿತು. ಇನ್ನು ಹೊರಗಡೆ ಎಲ್ಲ ಪಾತ್ರೆ ಹಾಕಿ ಕ್ಲೀನಾಗಿ ಇಟ್ಬಿಟ್ರೆ ಮುಗೀತು ನೋಡಿ. ಮಗಳು ಕೂಡ ಹೇಳಿದ್ನೆಲ್ಲ, ಏನು ಬೆಳ್ಳುಳ್ಳಿ ಚಿತ್ರಾನ್ನ ತೊಗೊಂಡೋಗಿದ್ದಾಳೆ ಕಾಲೇಜಿಗೆ. ಅವಳು ಬಂದ ತಕ್ಷಣ ಸ್ವಲ್ಪ ಬಿಸಿ ಕಡುಬು ಮಾಡೋಣ ಅಂತ ಅವಳಿಗೆ ಒಂದು ನಾಲ್ಕು ಕಡುಬು ಕೂಡ ನಾನು ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ, ಎತ್ತಿಟ್ಟಿದ್ದೀನಿ, ಅಂದರೆ ಬಿಸಿ ಕಡುಬು ಮಾಡೋಣ ಅಂಥೇಳಿ. ನಾವು ಎಲ್ಲರಿಗೂ ಒಂದು ಎರಡೆರಡು ಆದರೂ ತಿನ್ನೋಣ ಅಂತ ಮಾಡಿಕೊಂಡ್ರೆ ಇನ್ನೂ ಈ ಕಡುಬಿನ ನಾಲ್ಕು ಉಳಿದಿದ್ದಾವೆ ನೋಡಿ. ಆದರೂ ಬಂದ ತಕ್ಷಣ ಅವಳಿಗೇನು ಈ ಕಡುಬು ಕೊಡೋದಿಲ್ಲ, ಬಿಸಿ ಕಡುಬು ಮಾಡೇ ನಾನು ಕೊಡೋದು ನೋಡಿ. ತಿನ್ನೋದೇ ಎರಡು ಮಕ್ಕಳು ಬಿಸಿಯಾಗಿ ತಿನ್ನಲಿ ಅನ್ನೋದು ನನಗೊಂದು ಆಸೆ ನೋಡಿ. ಹಾಗೆ ಏನು ಕಡುಬು ಮಾಡಿದ್ನೆಲ್ಲ ಹೂರಣ ತೆಗೆದ್ಬಿಟ್ಟು ಕಟ್ಟು ಅದೆಲ್ಲ ತೆಗೆದು ಸಾಂಬಾರು ಕೂಡ ಮಾಡಿದೆ ನಾನು. ಇದಂದ್ರೆ ನನಗೆ ತುಂಬ ಇಷ್ಟ ನೋಡಿ. ಇವತ್ತೇನು ಸಾಂಬಾರು ಮಾಡಿರ್ತೀವಲ್ಲ, ನೆಕ್ಸ್ಟ್ ಡೇ ಏನು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಬಂದು. ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ ನೋಡಿ. ಇದು ಹೋಳಿಗೆ ಸಾರು ಅಂತ ಏನು ಕರಿತೀವಲ್ಲ, ನೋಡ್ತಾ ಇರ್ಬೋದು ನೀವು. ನೈವೇದ್ಯ ಅದೆಲ್ಲ ಆಯಿತು. ಏನು ಮಗಳು ಕಾಲೇಜಿಗೆ ಹೋಗ್ಯಾಳ ಅಷ್ಟೇ. ಅದು ಬಿಟ್ಟರೆ ನಾನು, ನಮ್ಮ ಮನೆಯವರು, ನನ್ನ ದೊಡ್ಡ ಮಗಳು ಮೂವರು ಕೂಡ ಊಟ ಮುಗಿಸಿದ್ವಿ ನಾವು. ನೈವೇದ್ಯ ಕೂಡ ಸ್ವಲ್ಪ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಡೋಣ, ಯಾಕಂದರೆ ಉಳಿಸ್ಬಾರ್ದು ನೋಡಿ, ಅದು ವೇಸ್ಟ್ ಮಾಡಬಾರ್ದು ನೈವೇದ್ಯ ಮಾಡಿದ್ದಂತ ಅಂದ್ಕೊಂಡು ಈಗ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಊಟ ಕೂಡ ಮುಗಿಸಿದ್ವಿ ನಾವು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. Okay, bye.